ಎಲ್ಲರಿಗೂ ತಿಳಿದಿರುವ ಹಾಗೆ Meghana Raj ರವರು ಕೊನೆಗೂ ಎರಡನೇ ಮದುವೆಗೆ ಒಪ್ಪಿದ್ದಾರೆ. ಅಂದರೆ ರಾಯನ್ ರವರು ಸೇಮ್ ಚಿರು ಸರ್ಜಾ ಥರನೇ ಇರುವುದರಿಂದ, ಅವನ ರೀತಿ ಆಡುವುದರಿಂದ ಚಿರು ಅವರು ನನಗೆ ಆಗಾಗ ಬಂದು ಅಚ್ಚರಿ ಪಡಿಸಿದ್ದಾರೆ. ನನಗೆ ಬೇಕಾಗಿರುವ ವಿಷಯದಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನನಗೆ ಎರಡನೇ ಮದುವೆಗೂ ಚಿರು ಒಪ್ಪಿದರೆ ಮದುವೆ ಮಾಡಿಕೊಳ್ಳುತ್ತೇನೆ ಎಂದು Meghana Raj ರವರು ಹೇಳಿದ್ದಾರೆ. ಆಗಾಗ ಹರಿದು ಬರುವ ಸುದ್ದಿ vijay Raghavendra ಮತ್ತು Meghana Raj ರವರ ಮದುವೆ ಎಂದು ಕೇಳಿದಾಗ ನನಗೂ ಒಂಥರ ಎಂಟರ್ಟೈನ್ ಆಗುತ್ತದೆ. ಬೇರೆ ಏನು ಮಾಡೋಕ್ಕಾಗುತ್ತದೆ, ನನ್ನ ಮನಸ್ಸಿನಲ್ಲಿ ಅವೆಲ್ಲ ಇಲ್ಲ. ಆದರೆ ಜನಗಳು ಹೇಳುವ ಸುದ್ದಿಗೆ ನನಗೂ ಎಂಟರ್ಟೈನ್ ಆಗುತ್ತದೆ. Meghana Raj ರವರು ಚಿರುಗೆ ಮೊನ್ನೆ ನಡೆದ ಗೋಲ್ಡ್ ಕ್ಲಾಸ್ ಮೀಟಿಂಗ್ನಲ್ಲಿ ರಾಯನ್ ರವರಿಗೆ ಅಪ್ಪ ಬೇಕಾ ಎಂದು ಕೇಳಿರುವುದಕ್ಕೆ ರಾಯನ್ ಯಾವಾಗಲೂ ದೈಹಿಕವಾಗಿ ಅಪ್ಪ ಬೇಕು ಎಂದು ನನಗೂ ಅನಿಸು ಅನಿಸಿದೆ. ಆದರೆ ಚಿರುರವರು ಸೂಚನೆ ಕೊಟ್ಟೆ ಕೊಟ್ಟರೆ ನಾನು ಮದುವೆ ಮಾಡಿಕೊಳ್ಳುತ್ತೇನೆ, ಇಲ್ಲ ಅಂದರೆ ಇಲ್ಲ, ಚಿರು ಹೇಗೆ ಹೇಳ್ತಾರೆ ಹಾಗೆ ಎಂದು ಹೇಳಿದ್ದಾರೆ. ರಾಯನ್ ರವರನ್ನು ನೋಡಿಕೊಳ್ಳುವುದರಲ್ಲಿ Meghana Raj ರವರು ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಈಗ ಚಿರು ಚಿರು ಸರ್ಜಾರವರು Meghana Raj ರವರಿಗೆ ಸೂಚನೆ ಕೊಟ್ಟರೆ ಎರಡನೇ ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ಒಂದು ಗೋಲ್ಡ್ ಕ್ಲಾಸ್ನಲ್ಲಿ Meghana Raj ರವರು ಹೇಳಿದ್ದಾರೆ. ಈ ವಿಷಯ ಇಷ್ಟವಾದರೆ sabscribe ಮಾಡಿ ಫ್ರೆಂಡ್ಸ್. Meghana Raj ಬಗ್ಗೆ ಕಮೆಂಟ್ ಮಾಡಿ.